ಸಾಗರ್ ಇಂಜಿನಿಯರಿಂಗ್ ನಂತರ ಉನ್ನತ ವಿದ್ಯಾಭ್ಯಾಸಕ್ಕೆಂದು ಪರದೇಶಕ್ಕೆ ತೆರಳಿದವನು ಅಲ್ಲಿಯೇ ಮಾಸ್ಟರ್ಸ್ ಮುಗಿಸಿ ಒಳ್ಳೆಯ ಕೆಲಸ ಹಿಡಿದನು. ಪ್ರಸಿದ್ಧ ಗೂಗಲ್ ಕಂಪನಿಯಲ್ಲಿ ಮುಖ್ಯ ಇಂಜಿನಿಯರಾಗಿ ಕಾರ್ಯ ನಿರ್ವಹಿಸಲು ಶುರು ಮಾಡಿ ಇಂದಿಗೆ 10 ವರ್ಷಗಳೇ ಕಳೆದಿವೆ. ಅಲ್ಲಿಯೇ ಕೆಲಸ ಮಾಡುತ್ತಿದ್ದ ಲೀಸಾ ಎಂಬ ಕೆಂಪಗಿನ ಚೆಲುವೆಗೆ ಮಾರು ಹೋಗಿ ಸಾಗರ್ ತನ್ನ ಶಿಸ್ತಿನ ಅಪ್ಪ, ಪ್ರೀತಿಯ ಅಮ್ಮ ಸಾರಿ ಸಾರಿ ಹೇಳಿ ಕಳುಹಿಸಿದ್ದ ಮಾತುಗಳನ್ನು ತೂರಿ ಹಾಕಿ ಕೆಂಪು ಚೆಲುವೆಗೆ ಉಂಗುರ ತೊಡಿಸಿಯೇ ಬಿಟ್ಟನು. ಸದ್ಯಕ್ಕೆ ಮದುವೆಯಾಗಿ 7 ವರ್ಷದ ಮಗನೊಂದಿಗೆ ಪರದೇಶದಲ್ಲಿಯೇ ವಾಸಿಸುತ್ತಿದ್ದಾನೆ. ಪುಟ್ಟ ಮಗ ಸಂಚಿತ್ ಸ್ಯಾಮ್ಯುಯಲ್ ಬಹಳ ಚೂಟಿ ಮತ್ತು ತುಂಟ. ಅಲ್ಲಿಯೇ ಒಂದು ಪ್ರಸಿದ್ಧ ಶಾಲೆಯಲ್ಲಿ ಓದುತ್ತಿದ್ದಾನೆ. ಅಪ್ಪ ಅಮ್ಮನ ಮುದ್ದಿನ ಮಗ. ಹೈಬ್ರಿಡ್ ತಳಿ ಬೇರೆ. ಹಾಗಾಗಿ ಬುದ್ಧಿವಂತಿಕೆಯೂ ಜಾಸ್ತಿಯೇ. ಎಷ್ಟಾದರೂ ಅಪ್ಪ ಭಾರತ, ಅಮ್ಮ ಅಮೆರಿಕದವರಲ್ವೇ? ಹಾಗಾಗಿ ಎರಡು ದೇಶಗಳ ಗುಣಗಳು, ವಿಶೇಷತೆಗಳನ್ನು ಮೈಗೂಡಿಸಿಕೊಂಡೇ ಹುಟ್ಟಿದ್ದಾನೆ. ಪುಟ್ಟ ಸಂಚಿತ್ನ ಅರಳುಗಣ್ಣುಗಳು, ಮುದ್ದಾದ ಗುಂಡು ಮುಖ, ಹಾಲು ಬಣ್ಣದ ತ್ವಚೆ ಮತ್ತು ತುಸುವೇ ಕೆಂಚು ಕೆಂಚಾಗಿರುವ ಕೂದಲುಗಳನ್ನು ನೋಡುವುದೇ ಚಂದ. ಇಬ್ಬರ ಗುಣಗಳನ್ನು ಹೊಂದಿದ ಸಂಚಿತ್ ನೋಡಲು ಸಹ ಸ್ವಲ್ಪ ಅಪ್ಪನಂತೆ ಸ್ವಲ್ಪ ಅಮ್ಮನಂತೆ ಇದ್ದಾನೆ. ಓದು ಮತ್ತು ಆಟ ಎರಡರಲ್ಲೂ ಮುಂಚೂಣಿಯಲ್ಲಿರುವ ಸಂಚಿತ್ ಅಪ್ಪ ಅಮ್ಮನ ಮುದ್ದಿನ ಮಗ. ಚೆಸ್ ಆಟ ಅಂದರೆ ಬಹಳ ಅಚ್ಚುಮೆಚ್ಚು. ಜೊತೆಗೆ ಪ್ರತಿ ಪದದ ಸ್ಪೆಲ್ಲಿಂಗ್ ಹೇಳುವುದು ಎಂದರೆ ಏನೋ ಸಡಗರ. ಆದಷ್ಟು ಎಲ್ಲದರ ಸ್ಪೆಲ್ಲಿಂಗ್ ಹೇಳಲು ಪ್ರಯತ್ನಿಸುತ್ತಾನೆ. ಹಾಗಾಗಿಯೇ ಸಾಗರನಿಗೆ ತನ್ನ ಮಗನನ್ನು ಮುಂದೊಂದು ದಿನ ಸ್ಪೆಲ್ಲಿಂಗ್ ಬೀ ಸ್ಪರ್ಧೆಯಲ್ಲಿ ಭಾಗವಹಿಸಲು ಹೇಳಿ ವಿಜೇತನಾಗಿಸಬೇಕೆಂಬ ಆಸೆ. ಸಾಮಾನ್ಯವಾಗಿ ಇಂತಹ ಸ್ಪರ್ಧೆಗಳಲ್ಲಿ ಗೆಲ್ಲುವುದು ಸಹ ಅನಿವಾಸಿ ಭಾರತೀಯರೇ. ಆದ್ದರಿಂದ ತನ್ನ ಮಗನು ಗೆಲ್ಲಬೇಕೆಂಬ ಮಹದಾಸೆ ಸಾಗರನಿಗೆ ಚಿಗುರಿದೆ. ಇತ್ತೀಚೆಗೇಕೋ ಸಾಗರನಿಗೆ ಭಾರತದಲ್ಲಿರುವ ತನ್ನ ಊರಾದ ಮೈಸೂರಿಗೆ ತೆರಳಿ ಸ್ವಲ್ಪ ದಿನಗಳು ಇದ್ದು ವಾಪಸ್ಸು ಮರಳಬೇಕೆಂಬ ಆಸೆ ಉತ್ಕಟವಾಗಿ ಬಿಟ್ಟಿದೆ. ಇವನ ಕೆಲಸದ ಜಂಜಾಟದ ನಡುವೆ ಮಾಡುವುದೇ ವಾರಕ್ಕೆ ಒಂದೆರಡು ವಿಡಿಯೋ ಫೋನ್ ಕರೆಗಳು. ಓದುವಾಗ ಬೇರೆ ಅವನ ತಾಯಿ ತನಗೇಕೋ ಇತ್ತೀಚೆಗೆ ತುಂಬ ಕಾಲು ನೋವು ಎಂದು ಬಳಲುತ್ತಾ ಹೇಳಿದರು. ಹಾಗಾಗಿ ಅಮ್ಮನನ್ನು ನೋಡಿ ಒಳ್ಳೆಯ ಡಾಕ್ಟರ್ ಹತ್ತಿರವೂ ತೋರಿಸಬೇಕೆಂಬ ಯೋಚನೆಯೂ ಅವನಿಗೆ ಮೂಡಿದೆ. ಸಾಗರನು ಹೆಂಡತಿಯ ಹತ್ತಿರ ಹೋಗಿ ಇರುವ ವಿಷಯ ತಿಳಿಸಿ, ಪ್ಲೀಸ್ ಲೀಸಾ, ನೀನು ಸಹ ನಮ್ಮ ಊರನ್ನು ನೋಡಿರುವುದು ಒಂದೇ ಬಾರಿ. ಅಮ್ಮನಿಗೇಕೋ ಹುಷಾರಿಲ್ವಂತೆ, ಕಾಲು ನೋವು ಎಂದ್ರು. ಆದ್ದರಿಂದ ಒಂದು ತಿಂಗಳ ಮಟ್ಟಿಗೆ ಭಾರತಕ್ಕೆ ನಾವು ಮೂವರು ಈ ಸಲ ಹೋಗೋಣ. ಹೇಗೋ ಮಗನಿಗೆ ರಜೆ, STE ಶುರುವಾಗುತ್ತೆ, ಎಲ್ಲಿಯಾದರೂ ಕರೆದುಕೊಂಡು ಹೋಗುವ ಪ್ಲಾನ್ ಮಾಡ್ತಾ ಇದ್ದೆವು ಅಲ್ವಾ, ಈ ಸಲ ನಮ್ಮ ಊರಿಗೋಗೋಣ ಬಾ ಎಂದು ಕರೆದನು.
ಮೊದಮೊದಲು ತನಗೆ ಆಗುವುದಿಲ್ಲ ಎಂದು ಕಾರಣಗಳನ್ನು ಹೇಳಿದ ಲೀಸಾ ಕೊನೆಗೂ ಒಪ್ಪಿದಳು. ಮನದೊಳಗೆಯೇ ಒಂದು ತಿಂಗಳ ಕಾಲ ಹೇಗಪ್ಪ ಇವರ ಮನೆಯಲ್ಲಿ ಇರೋದು ಎಂದು ಪ್ರಶ್ನಿಸಿಕೊಂಡಳು. ತುಂಬ ಹಿಂದೆ ನಾಲ್ಕೈದು ದಿನದ ಮಟ್ಟಿಗೆ ಮೈಸೂರಿಗೆ ಹೋಗಿದ್ದರಿಂದ ಅವಳಿಗೆ ಅಷ್ಟಾಗಿ ಆ ಊರಿನ ಬಗ್ಗೆ ಗೊತ್ತಿರಲಿಲ್ಲ. ಆದ್ದರಿಂದ ಈ ಸಲವಾದರೂ ಎಲ್ಲವನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ ಎಂದು ಸಮಾಧಾನಗೊಂಡಳು. ಭಾರತದ ದೇಶವೆಂದರೆ ಸಂಸ್ಕೃತಿ ಕಲೆಗಳಿಗೆ ಹೆಸರುವಾಸಿ. ಅದರಲ್ಲಿರುವ ಕರ್ನಾಟಕಕ್ಕೆ ತಾನು ಹೋಗುತ್ತಿರುವುದು ಎಂದು ಮತ್ತಷ್ಟು ಮಾಹಿತಿಗಳನ್ನು ಗೂಗಲ್ ಸಹಾಯದಿಂದ ಕಲೆ ಹಾಕಿದಳು. ಇಂಗ್ಲಿಷ್ ಭಾಷೆಯಲ್ಲಿಯೇ ಮಾತನಾಡುತ್ತಿದ್ದ ಲೀಸಾ ಕರ್ನಾಟಕ ಎಂಬ ಪದವನ್ನು ಸರಿಯಾಗಿ ಉಚ್ಚರಿಸಲು ಒಂದೆರಡು ದಿನ ತೆಗೆದುಕೊಂಡಳು. ನಂತರ ಸ್ಪಷ್ಟವಾಗಿ ಹೇಳಲು ಕಲಿತುಕೊಂಡಳು. ಸಾಗರ್ನಿಗಂತೂ ತುಂಬ ಖುಷಿಯಾಯಿತು. ಲೀಸಾ, ಕರ್ನಾಟಕ ಎಂಬ ಹೆಸರನ್ನು ನಮ್ಮ ರಾಜ್ಯಕ್ಕೆ ನಾಮಕರಣ ಮಾಡಿ 50 ವರ್ಷಗಳು ಆಯಿತಂತೆ. ಈ ಸುಸಂದರ್ಭದಲ್ಲಿ ನಿನ್ನ ಬಾಯಿಯಿಂದ ನಮ್ಮ ರಾಜ್ಯದ ಹೆಸರನ್ನು ಕೇಳುವುದೇ ಚಂದ ಎಂದು ಹೆಂಡತಿಯನ್ನು ಹೊಗಳಿದನು. ಕೆಲವೇ ದಿನಗಳಲ್ಲಿ ಸಾಗರಗಳ ಆಚೆಯಲ್ಲಿ ನೆಲೆಯಾಗಿದ್ದ ಸಾಗರ್ ಕುಟುಂಬ ಮೈಸೂರಿಗೆ ಬಂದಿಳಿಯಿತು. ಲೀಸಾಳಂತೂ ಇನ್ನೊಂದು ಲೋಕಕ್ಕೆ ಬಂದೆನೇನೋ ಎಂಬಂತೆ ಹಸಿರು ಕಂಗಳಿಂದ ಗಮನಿಸುತ್ತಿದ್ದಳು. ಇದೇಕೆ ನಮ್ಮ ಊರಿನ ಹೆಸರು ಮೈಸೂರು ಎಂದು ತನ್ನ ಗಂಡನಿಗೆ ಇಂಗ್ಲಿಷಿನಲ್ಲಿಯೇ ಕೇಳಿದಳು. ಸಾಗರನು ಮೈಸೂರು ಎಂಬ ಪದ ಹೋಗಿ ಮೈಸೂರು ಆಗಿದೆ. ನಮ್ಮ ಕರ್ನಾಟಕದ ನಾಡದೇವತೆ ಚಾಮುಂಡೇಶ್ವರಿ. ಹಿಂದೆ ಮಹಿಷಾಸುರ ಎಂಬ ದುಷ್ಟ ರಾಕ್ಷಸನಿದ್ದನಂತೆ. ಈ ಚಾಮುಂಡಿ ದೇವಿಯೇ ಅವನನ್ನು ಕೊಂದು ಕೆಟ್ಟದರ ವಿರುದ್ಧ ಒಳ್ಳೆಯದರ ವಿಜಯ ಸಾಧಿಸಿದಳಂತೆ. ಹಾಗಾಗಿಯೇ ಪ್ರತಿ ವರ್ಷ 10 ದಿನಗಳ ಹಬ್ಬ ಮೈಸೂರು ದಸರಾ ಕೂಡ ನಡೆಯುತ್ತದೆ. ಈ ಸಲ ಹೇಗಿದ್ದರೂ ಒಂದು ತಿಂಗಳು ಇಲ್ಲೇ ಇರುತ್ತೇವಲ್ಲ, ಚಾಮುಂಡಿ ಬೆಟ್ಟಕ್ಕೂ ನಿನ್ನನ್ನು ಕರೆದುಕೊಂಡು ಹೋಗಿ ಚಾಮುಂಡಿ ದೇವಿಯ ದರ್ಶನ ಮಾಡಿಸುತ್ತೇನೆ ಎಂದನು. ಇವರಿಬ್ಬರು ಮಾತನಾಡುತ್ತಿದ್ದರೆ ಮಗ ಸಂಚಿತ್ ತನ್ನದೇ ಲೋಕದಲ್ಲಿ ಮುಳುಗಿದ್ದನು. ಬೇಸರವಾದಾಗ ಮೊಬೈಲ್ನಲ್ಲಿ ಏನಾದರೂ ನೋಡುವುದು, ಇಲ್ಲದಿದ್ದರೆ ತಾನು ಕಾಲಿಟ್ಟಿರುವ ಹೊಸ ಊರಿನ ಜನರನ್ನು ಗಮನಿಸುವುದು, ಹೀಗೆ ಮಾಡುತ್ತಲೇ ಇದ್ದನು. ಮನೆಗೆ ಕಾಲಿಡುತ್ತಿದ್ದಂತೆಯೇ ಸಾಗರನ ತಂದೆ ತಾಯಿ ಎಲ್ಲರನ್ನೂ ಖುಷಿಯಿಂದ ಬರಮಾಡಿಕೊಂಡರು. ಅನೇಕ ವರ್ಷಗಳ ನಂತರ ಸಾಗರನನ್ನು ನೋಡಿ ಸಂತೋಷಪಟ್ಟರು. ತಮ್ಮ ಫಾರಿನ್ ಸೊಸೆಯನ್ನು ಎರಡನೇ ಬಾರಿಗೆ ನೋಡಿದ ಸಾಗರನ ತಂದೆ ತಾಯಿ ಅವಳನ್ನು ಸ್ವಾಗತಿಸಿದರು. ಸಂಚು, ಹೇಗಿದ್ದೀಯಪ್ಪ ಎಂದು ಮೊಮ್ಮಗನನ್ನು ಮಾತಾಡಿಸಿದರು. ಉತ್ತರವಾಗಿ ಮೊಮ್ಮಗನು I am Sanchit Samuel grandpa and grandma ಎಂದನು. ಜಾಸ್ತಿ ಓದದಿದ್ದ ಸಾಗರನ ತಾಯಿ, ಏನು ನಿನ್ನ ಹೆಸರು ಸಂಚು ಅಲ್ವಾ, ಇದೇನು ಸಾಮು ಕೇಮು ಅಂತ ಹೇಳ್ತಾ ಇದ್ದೀಯಲ್ಲ? ಅದೇನಂತ ಈ ರೀತಿ ಹೆಸರಿಟ್ಟಿದೀಯ ಸಾಗರ, ಅರ್ಥ ಗಿರ್ಥ ಏನೂ ಇಲ್ಲ ಎಂದು ಕೇಳಿದರು. ಇದಕ್ಕೆ ನಗುತ್ತಲೇ ಉತ್ತರಿಸಿದ ಸಾಗರ್, ಅಮ್ಮ, ಅವನ ಪೂರ್ತಿ ಹೆಸರು ಸಂಚಿತ್ ಸ್ಯಾಮ್ಯುಯಲ್ ಅಂತ. ಸಂಚಿತ್ ಎಂಬ ಹೆಸರನ್ನು ನಾನಿಟ್ಟರೆ ಸ್ಯಾಮ್ಯುಯಲ್ ಎಂಬ ಹೆಸರನ್ನು ಲೀಸಾ ಇಟ್ಟಳು. ಈಗ ಎರಡೆರಡು ಹೆಸರು ಇಡುವುದೇ ಟ್ರೆಂಡ್ ಅಮ್ಮ ಎಂದನು. ಆಹಾ, ಸೊಸೆಗೆ ತಕ್ಕಂತೆ ಇದೆ ಹೆಸರು. ಅದೇನು ಕತೆನೋ ಏನೋ, ಅವಳ ಹೆಸರು ಲೀಸಾನೋ ಪೈಸಾನೋ ಅಂತೆ. ಇನ್ನು ಮೊಮ್ಮಗನ ಹೆಸರು ಮುಳ್ಳು ಗಿಳ್ಳು ಅಂತ ಇಟ್ಟಿದ್ದಾಳೆ. ಹಾಂ, ನನಗೇಕೆ ಇದರ ಬಗ್ಗೆ ಸಲ್ಲದ ಚಿಂತೆ ಎಂದು ಮನದೊಳಗೆ ಅಂದುಕೊಳ್ಳುತ್ತಾ ತಾಯಿ ಊಟ ಬಡಿಸಲು ಹೋದರು.
ತನ್ನ ಫಾರಿನ್ ಸೊಸೆ ಇಂತಹ ಮನೆಯ ಊಟಕ್ಕೆ ತಕ್ಷಣವೇ ಒಗ್ಗಲು ಕಷ್ಟಪಡಬಹುದು ಎಂದು ತಿಳಿದಿದ್ದ ಸಾಗರನ ತಂದೆ ಅವಳಿಗೆ ಬೇಕಾದ ಬ್ರೆಡ್, ಬಟರ್, ಜಾಮ್ ತಂದಿಟ್ಟರು. ಸಾಗರ್ ಹಾ ಎಷ್ಟೋ ದಿನಗಳ ನಂತರ ಅಮ್ಮನ ಕೈರುಚಿಯ ಮುದ್ದೆ ತುಪ್ಪ ಹುರುಳಿಕಾಳು ಬಸ್ಸಾರು ತಿಂದರೆ ಸೊಸೆ ಬ್ರೆಡ್ ಜಾಮ್ ತಿಂದಳು. ಇನ್ನು ಸಂಚಿತ್ ಎರಡರ ರುಚಿಯನ್ನು ತಿಂದು ನೋಡಿ, "Oh, this ragi ball is very different and tasty" ಅಂತ ಬರಿಯ ಮುದ್ದೆಯನ್ನು ತುಪ್ಪದೊಂದಿಗೆ ತಿನ್ನಲು ಶುರು ಮಾಡಿದನು. ಹೀಗೆಯೇ ದಿನಗಳು ಕಳೆಯಲು ಲೀಸಾ ಆಗಾಗ ಅಡುಗೆ ಮನೆಗೆ ಬಂದು ತನ್ನತ್ತೆ ಭಾರತೀಯ ಶೈಲಿಯ ಅಡುಗೆಯನ್ನು ಮಾಡುವುದನ್ನು ಗಮನಿಸುತ್ತಿದ್ದಳು. ಅಮೆರಿಕದಲ್ಲಾದರೆ ಎಲ್ಲವೂ ಆಟೋಮ್ಯಾಟಿಕ್. ಬೆಳಗ್ಗೆ ತಿಂಡಿ ಅಂದರೆ ಬ್ರೆಡ್, ಮೊಟ್ಟೆ, ಹಾಲಿಗೆ ಮಾತ್ರ ಸೀಮಿತ. ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಒಂದು ತಿಂಡಿ, ಮಧ್ಯಾಹ್ನಕ್ಕೆ ಊಟ, ರಾತ್ರಿಗೆ ಊಟ ಎಲ್ಲವನ್ನು ದಿನಪೂರ್ತಿ ತಯಾರಿಸುತ್ತಲೇ ಇರ್ತಾರೆ. ಒಂದೊತ್ತು ಅಡುಗೆ ಎಂದರೆ 3ರಿಂದ 4 ಐಟಂಗಳನ್ನು ಸಾಮಾನ್ಯವಾಗಿ ಮಾಡುತ್ತಾರೆ. ಇವರು ಹೇಗೆ ಟೈಮ್ ಮ್ಯಾನೇಜ್ ಮಾಡುತ್ತಾರೆ, ಕಿಚನ್ನಲ್ಲಿಯೇ ಸಮಯ ಕಳೆದು ಹೋಗೋದಿಲ್ಲವೇ ಎಂದು ತನ್ನ ದೇಶ ಮತ್ತು ಇಲ್ಲಿಯ ಅಡುಗೆ ವಿಧಾನಗಳನ್ನು ಆಗಾಗ ತುಲನೆ ಮಾಡಿ ಆಶ್ಚರ್ಯಪಡುತ್ತಿದ್ದಳು. ಅತ್ತೆ ಸೊಸೆ ಪರಸ್ಪರ ಮಾತಾಡಿಕೊಳ್ಳಲು ಭಾಷಾ ತೊಡಕು ತುಂಬ ಕಾಡುತ್ತಿತ್ತು. ಕೆಲವೊಮ್ಮೆ ಸಂಚಿತ್ ಇಬ್ಬರ ನಡುವೆ ಸೇತುವೆ ಎಂಬಂತೆ ತನ್ನ ಭಾಷಾ ಜ್ಞಾನದಿಂದ ಸಹಾಯ ಮಾಡುತ್ತಿದ್ದನು. ಹಾಗೆ ನೋಡಿದರೆ ಸಂಚಿತ್ಗೆ ಸಹ ಕನ್ನಡ ಭಾಷೆ ಹೊಸ್ತೆ. ಆದರೂ ಅದು ಹೇಗೋ ಬೇಗ ಕಲಿಯಲು ಪ್ರಯತ್ನಿಸುತ್ತಿದ್ದನು. ಒಂದು ದಿನ ಲೀಸಾ ಅತ್ತೆಯ ಹತ್ತಿರ "Aunty, what do you mean by bassaru?" ಎಂದು ಕೇಳಿದಳು. ಸಾಗರನಿಗೆ ತುಂಬ ಇಷ್ಟವಾದ ಆ ಸಾರಿನ ವಿಶೇಷವೇನೆಂದು ಅವಳಿಗೆ ತಿಳಿಯುವ ಬಯಕೆ ಆಗಿತ್ತು. ಸಾಗರನ ತಾಯಿಗೆ ತನ್ನ ಸೊಸೆಯ ಪ್ರಶ್ನೆಗೆ ಉತ್ತರಿಸಲು ಆಸೆ. ಆದರೆ ಭಾಷಾ ಸಮಸ್ಯೆ. ಅವಳು ಉತ್ತರಿಸಲು ಕಷ್ಟಪಡುತ್ತಿರುವುದನ್ನು ನೋಡಿದ Lisa, "Aunty, I will guess the answer. I think something related to red bus" ಎಂದು ಪ್ರಶ್ನಿಸಿದಳು. ಅದನ್ನು ಕೇಳುತ್ತಲೇ ಸಾಗರನ ತಾಯಿ, ಅಯ್ಯೋ ಮಹಾತಾಯಿ, ರೋಡಿನಲ್ಲಿ ಓಡಾಡುವ ಕೆಂಪು ಬಸ್ ಬೇರೆ, ಈ ಬಸ್ಸಾರು ಬೇರೆ. ಸಾರಿನಲ್ಲಿ ಸೊಪ್ಪು ತರಕಾರಿ ಉಳಿಸಿಕೊಳ್ಳುವುದಿಲ್ಲ, ಬಸಿದು ಪಲ್ಯ ಮಾಡ್ತೇವೆ ಅಲ್ವಾ, ಹಾಗಾಗಿ ಬಸ್ಸಾರು ಎನ್ನುತ್ತಾರೆ ಎಂದು ಅವಳಿಗೆ ಗೊತ್ತಾಗುತ್ತೋ ಇಲ್ವೋ ಆದರೂ ಸಹ ಪಟಪಟನೆ ಹೇಳಿ ಮುಗಿಸಿದರು. ಇದನ್ನು ಲೀಸಾಗೆ ಅರ್ಥೈಸಲು ಸಾಗರನ ತಂದೆ ತನಗೆ ಗೊತ್ತಿದ್ದ ಅಲ್ಪ ಸ್ವಲ್ಪ ಇಂಗ್ಲಿಷಿನಲ್ಲಿ ವಿವರಿಸಿದರು. ವಿಷಯ ಗೊತ್ತಾಗುತ್ತಿದ್ದಂತೆ ನಗುತ್ತಾ, "Oh sorry, now I got to know" ಎಂದು ಹೇಳಿ ಹೊರಹೋದಳು. ಇದೇ ರೀತಿಯ ಭಾಷೆಗೆ ಸಂಬಂಧಪಟ್ಟ ಚಿಕ್ಕ ಪುಟ್ಟ ಜೋಕುಗಳು ದಿನದಿಂದ ದಿನಕ್ಕೆ ನಡೆಯುತ್ತಲೇ ಇತ್ತು. ನಲ್ಲಿಯಿಂದ ನೀರು ಬಿಡಿ ಅಂದ್ರೆ ಸಂಚಿತ್ ಓಡುತ್ತಿದ್ದವನು ಅಲ್ಲಿಯೇ ನಿಂತು, "Why granny you told me to stop?" ಎಂದು ಕೇಳಿದನು. ಅಯ್ಯೋ ನಿನಗಲ್ಲ, ನಾನು ತಾತನಿಗೆ ಹೇಳಿದ್ದು. ನಲ್ಲಿ ನಿಲ್ಲಿ ಎರಡು ಪದಗಳಿಗೆ ಬೇರೆ ಬೇರೆ ಅರ್ಥವಿದೆ ಎಂದು ತಿಳಿಸಿದರು. ಇನ್ನು ಹೆಚ್ಚಿಗೆ ತೊಂದರೆ ಕೊಟ್ಟದ್ದು ಹಕ್ಕಿ ಹಕ್ಕಿಯ ನಡುವೆ ಇರುವ ವ್ಯತ್ಯಾಸ. ಸಾಗರನ ತಂದೆ ತಾಯಿ ನಾಲೈದು ಲವ್ ಬರ್ಡ್ಸ್ಗಳನ್ನು ಸಾಕಿದ್ದರು. ಅವುಗಳನ್ನು ಲೀಸಾ ಮತ್ತು ಸಂಚಿತ್ಗೆ ತೋರಿಸುತ್ತಾ, ನೋಡಿ, ಇವು ಲವ್ ಬರ್ಡ್ಸ್, ಕನ್ನಡದಲ್ಲಿ ಹಕ್ಕಿಗಳು ಎನ್ನುತ್ತಾರೆ ಎಂದರು. ಸಾಗರನ ತಂದೆ ತಕ್ಷಣವೇ Sanchit, "Then for rice and bird do we call with same word?" ಎಂದು ಪ್ರಶ್ನಿಸಿದನು. ಇದಕ್ಕೆ ಉತ್ತರವಾಗಿ ಸಾಗರನ ತಂದೆ, ಅನ್ನ ಮಾಡುವುದು ಅಕ್ಕಿಯಿಂದ, ಬರ್ಡನ್ನು ಹಕ್ಕಿ ಎನ್ನುತ್ತಾರೆ. ಆ ಮತ್ತು ಅ ಅಕ್ಷರಗಳು ಎರಡು ಬೇರೆ ಬೇರೆ ವ್ಯತ್ಯಾಸ ತಿಳಿಸಿದರು. ನಂತರ ಮುಂದುವರಿಸಿ, ಪರವಾಗಿಲ್ಲ, ನೀನಾದರೂ ಈಗಿನಿಂದಲೇ ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳ ನಡುವೆ ಇರುವ ವ್ಯತ್ಯಾಸವನ್ನು ತಿಳಿದುಕೋ. ಕೆಲವರು ಇಲ್ಲಿಯೇ ಇದ್ರೂ ಅಕ್ಕಿ ಹಕ್ಕಿಗೆ ಎಂದು, ಹಕ್ಕಿಗೆ ಅಕ್ಕಿ ಎಂದು ಹೇಳಿ ಅರ್ಥವನ್ನೇ ಕೆಡಿಸಿಬಿಡ್ತಾರೆ ಎಂದರು. ಒಂದು ತಿಂಗಳು ಕಳೆಯುತ್ತಾ ಬರಲು ಸಾಗರನು ತನ್ನ ತಾಯಿಗೆ ಒಳ್ಳೆಯ ಡಾಕ್ಟರ್ ಹತ್ತಿರ ತೋರಿಸಿ ಕಾಲು ನೋವಿಗೆ ಟ್ರೀಟ್ಮೆಂಟ್ ಕೊಡಿಸಿದ್ನು. ಲೀಸಾಳಂತೂ ಮೈಸೂರಿನ ವಾತಾವರಣಕ್ಕೆ ಒಗ್ಗಿ ಹೋಗಿದ್ದಳು. ತಾನು ನೋಡಿದ ಜಗದ್ವಿಖ್ಯಾತ ಮೈಸೂರು ಅರಮನೆ, ಚಾಮುಂಡಿ ಬೆಟ್ಟ, ಮೈಸೂರು ಮೃಗಾಲಯ, ಲಲಿತಾ ಮಹಲ್ ಅರಮನೆ, ಜಗನ್ಮೋಹನ ಅರಮನೆ, ಕೃಷ್ಣರಾಜಸಾಗರ ಅಣೆಕಟ್ಟು, ಹತ್ತಿರದಲ್ಲೇ ಇದ್ದ ಬಂಡೀಪುರ, ಸೋಮನಾಥ ದೇವಾಲಯ, ಊಟಿ, ಕೊಡಗು ಹೀಗೆ ಎಲ್ಲವನ್ನು ವೀಕ್ಷಿಸಿ ಅದರ ಬಗ್ಗೆ ಟಿಪ್ಪಣಿಗಳನ್ನು ಬರೆದಿಟ್ಟುಕೊಂಡ್ಳು. ತಾನು ಬರೆಯುತ್ತಿದ್ದ ಬ್ಲಾಗ್ಗೆ ಫೋಟೋ ಸಮೇತ ಮೈಸೂರು ಮತ್ತು ಸುತ್ತಮುತ್ತಲ ಪ್ರದೇಶಗಳ ವಿವರಗಳನ್ನು ಹಾಕಿ ತನ್ನ ದೇಶದವರಿಗೂ ಕರ್ನಾಟಕದ ಬಗೆಗಿನ ಮಾಹಿತಿಗಳನ್ನು ಹಂಚಿಕೊಳ್ಳಬೇಕೆಂದು ಸಾಗರನಲ್ಲಿ ಹೇಳಿದಳು. ತನ್ನ ಮಗನ ಕುಟುಂಬ ವಾಪಸ್ಸು ಅಮೆರಿಕಕ್ಕೆ ಹೋಗುವ ದಿನಾಂಕ ಹತ್ತಿರವಾಗುತ್ತಿದ್ದಂತೆ ಸಾಗರನ ತಂದೆ ತಾಯಿಗೆ ಬೇಸರವಾಗಲು ಶುರುವಾಯಿತು. ಹೇಗೋ ಸಮಾಧಾನಿಸಿಕೊಳ್ಳುತ್ತಿದ್ರು. ಮತ್ತೆ ನಮ್ಮನ್ನು ನೋಡಲು ಯಾವಾಗ ಬರ್ತಾರೋ ಏನೋ, ನೆನಪಿಗಾಗಿ ಒಂದೊಳ್ಳೆ ಫೋಟೋವನ್ನು ನಮ್ಮ ಮನೆಯ ತೋಟದ ಮುಂದೆ ತೆಗೆಸಿಕೊಂಡ್ರೆ ಹೇಗೆ ಎಂಬ ಯೋಚನೆ ಸಾಗರನ ತಂದೆಗೆ ಬಂತು. ಇದಕ್ಕೆ ಖುಷಿಯಿಂದಲೇ ಒಪ್ಪಿದ್ದ ಸಾಗರನ ತಾಯಿ ತನ್ನ ಸೊಸೆಗೆ ಅಪ್ಪಟ ಮೈಸೂರು ರೇಷ್ಮೆ ಸೀರೆ, ಮೈಸೂರು ಮಲ್ಲಿಗೆ ಹೂವನ್ನು ತಂದುಕೊಟ್ಟರು. ಸ್ವತಃ ತಾವೇ ನಿಂತು ತಮ್ಮ ಫಾರಿನ್ ಸೊಸೆಗೆ ಸೀರೆ ಉಡಿಸಿ ಅಲಂಕಾರ ಮಾಡಿದರು. ಅತ್ತೆ ಉಡಿಸಿದ ಸೀರೆಯಲ್ಲಿ ಲೀಸಾಳಂತೂ ಮಧುವಣಗಿತ್ತಿಯಂತೆ ಕಾಣುತ್ತಿದ್ದಳು. ಆ ದಿನ ಫೋಟೋ ತೆಗೆಯಲು ಒಬ್ಬ ಫೋಟೋಗ್ರಾಫರನ್ನು ಸಾಗರನೇ ಕರೆಸಿದನು. ತನ್ನ ಬಿಳಿ ಹೆಂಡತಿ ಕೆಂಪು ಬಣ್ಣದ ರೇಷ್ಮೆ ಸೀರೆಯಲ್ಲಿ ಕಂಗೊಳಿಸುತ್ತಿರುವುದನ್ನು ನೋಡಿ ದೃಷ್ಟಿ ತೆಗೆದನು. ಸಾಗರನ ತಂದೆ ಸಾಗರನಿಗೆಂದೇ ಪಂಚೆ ಶಲ್ಯವನ್ನು ತಂದಿದ್ದರು. ಸಂಚಿತ್ನಿಗೆ ಮೈಸೂರು ಪೇಟ ಜುಬ್ಬವನ್ನು ಖರೀದಿಸಿದ್ದರು. ಇವೆಲ್ಲವನ್ನು ತೊಟ್ಟು ಕೊಂಡ ಸಾಗರನ ಕುಟುಂಬ ಮದುವೆ ಮನೆಯ ಸಂಭ್ರಮದಲ್ಲಿ ತೇಲುತ್ತಿದ್ದಂತೆ ಖುಷಿಪಟ್ಟರು. ಚಂದದ ಫೋಟೋಗಳನ್ನು ಕುಟುಂಬ ಸಮೇತ ತೆಗೆಸಿಕೊಂಡ ಸಂಭ್ರಮ ಪಟ್ಟರು. ಪ್ರಥಮ ಬಾರಿಗೆ ಲೀಸಾ, ಅತ್ತೆ ಮಾವ ನನಗೆ ಆಶೀರ್ವಾದ ಮಾಡಿ ಎಂದು ಕಾಲು ಮುಟ್ಟಿ ಇಬ್ಬರನ್ನ ನಮಸ್ಕರಿಸಿದಳು. ಅಲ್ಲಿಗೆ ಸಾಗರನ ತಾಯಿ ತನ್ನ ಫಾರಿನ್ ಸೊಸೆಯನ್ನು ಪೂರ್ತಿಯಾಗಿ ಒಪ್ಪಿಬಿಟ್ಟರು. ಮಡಿ ಮೈಲಿಗೆ ಎಂದು ಒಳ ಒಳಗೆ ಅವಳ ಬಗ್ಗೆ ಇಟ್ಟುಕೊಂಡಿದ್ದ ಅಸಮಾಧಾನವೆಲ್ಲ ಅವರಿಗೆ ಆ ದಿನ ಮಾಯವಾಯಿತು. ಖುಷಿಯಿಂದಲೇ ಎಲ್ಲರೂ ಹಬ್ಬದ ಊಟವನ್ನು ಮೈಸೂರು ಪಾಕಿನೊಂದಿಗೆ ಸವಿದರು. "Which park is this?" ಎಂದು ಲೀಸಾ ಕೇಳಲು ಎಲ್ಲರೂ ನಗುತ್ತಾ this is Mysore Pak ಎಂದು ಹೇಳುತ್ತಾ ಬಾಯಿಯನ್ನು ಸಿಹಿ ಮಾಡಿಕೊಂಡರು. ಇನ್ನಾರು ತಿಂಗಳಲ್ಲಿ ಮತ್ತೆ ಖಂಡಿತ ಮೈಸೂರಿಗೆ ಬರುತ್ತೇವೆ ಅಮ್ಮ. ಲೀಸಾ ಮತ್ತು ಸಂಚಿತ್ನಿಗೆ ಈ ಊರಿನ ವಾತಾವರಣ ತುಂಬ ಇಷ್ಟವಾಗಿ ಬಿಟ್ಟಿದೆ. ಲೀಸಾಳಂತೂ ನಮ್ಮ ಸಂಸ್ಕೃತಿಗೆ ಮಾರು ಹೋಗಿದ್ದಾಳೆ. ಅವಳು ಕರ್ನಾಟಕದಲ್ಲಿ ಇರುವ ಇನ್ನೂ ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬೇಕಂತೆ. ಅದರ ಬಗ್ಗೆ ಲೇಖನಗಳನ್ನು ಸಿದ್ಧಪಡಿಸಿ ಅವಳ ಬ್ಲಾಗ್ನಲ್ಲಿ ಹಾಕಿಕೊಂಡು ಫಾರಿನ್ನಲ್ಲಿ ಇರುವ ಸ್ನೇಹಿತರಿಗೂ ವಿಷಯ ತಿಳಿಯುವಂತೆ ಮಾಡಬೇಕಂತೆ. ನೀವಿಬ್ಬರು ಹುಷಾರು, ಸಮಯಕ್ಕೆ ಸರಿಯಾಗಿ ಔಷಧಿಗಳನ್ನು ತೆಗೆದುಕೊಳ್ಳಿ. ನಾವು ಆಗಾಗ ಕರೆಗಳನ್ನು ಮಾಡುತ್ತಾ ಇರುತ್ತೇವೆ ಎಂದು ಹೇಳುತ್ತಾ ಮತ್ತೆ ವಿದೇಶಕ್ಕೆ ಸಾಗರನ ಕುಟುಂಬ ಪ್ರಯಾಣ ಬೆಳೆಸಿತು. ಇತ್ತ ಮೂವರು ಜನರು ಹೊರಟ ನಂತರ ಸಾಗರನ ತಂದೆ ತಾಯಿಗೆ ಬಹಳ ಬೇಸರವಾದರೂ ತಮ್ಮ ಬೀರುವಿನ ಮೇಲೆ ಅಂಟಿಸಿದ ಮಗ, ಸೊಸೆ ಮತ್ತು ಮೊಮ್ಮಗನ ಫೋಟೋವನ್ನು ನೋಡುತ್ತಾ ಮತ್ತೆ ಇನ್ನಾರು ತಿಂಗಳು ಯಾವಾಗ ಬರುತ್ತದೋ ಎಂದು ಕಾಯುತ್ತಾ ಕುಳಿತರು. ಸ್ನೇಹಿತರೆ, ಈ ನನ್ನ ಪುಟ್ಟ ಕತೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಸಪೋರ್ಟ್ ಮಾಡಿ, ಇನ್ನಷ್ಟು ಚಂದದ ಕತೆಗಳನ್ನು ತರ್ತೇನೆ. Thank you for watching. Keep support me. Love you all. ಧನ್ಯವಾದಗಳು. ಬಾಯ್ ಬಾಯ್.